ಹಾಯ್, ಎಲ್ಲರಿಗೂ ನಮಸ್ತೆ. ಏನು ನೋಡ್ತಾ ಇದ್ದೀರಾ? 1 ಎಕರೆ 26 ಕುಂಟೆ ಜಾಗ, ತೆಂಗಿರುವಂಥ ತೋಟ. ಈ ಜಾಗದಲ್ಲಿ 75 ತೆಂಗಿನ ಮರ ಇದೆ, ಫಲ ಕೊಡುವಂಥ ಮರ. 75 ತೆಂಗಿನ ಮರ ಇದೆ. 1 ಎಕರೆ 26 ಕುಂಟೆ ಜಾಗ ಬಂದು. ಈ ಜಾಗಕ್ಕೆ ಒಂದು ಬೋರ್ವೆಲ್ ಇದೆ, ರನ್ನಿಂಗ್ ಬೋರ್ವೆಲ್. ಮದ್ದೂರಿಗೆ 10 ಕಿಲೋಮೀಟ್ರು, ಬೆಂಗಳೂರು ಟು ಮೈಸೂರು ರೋಡ್ಗೆ 4 ಕಿಲೋಮೀಟ್ರು ಈ ಜಾಗ ಬಂದು. ರನ್ನಿಂಗ್ ಬೋರ್ವೆಲ್ ಇರುವಂಥ, ಸಿಂಗಲ್ ರನ್ನಿಂಗ್ ಬೋರ್ವೆಲ್. ಮೂರು ಲೈನ್ ತೆಂಗಿನ ಗಿಡ ಬರುತ್ತೆ ಟಾರ್ ಮೆಟ್ಲಿಂಗ್ ರಸ್ತೆಗೆ. 33 ಅಡಿ ಮೆಟ್ಲಿಂಗ್ ರಸ್ತೆ ಇದು. ಈ ಮೆಟ್ಲಿಂಗ್ ರಸ್ತೆಗೆ ಹೊಂದ್ಕೊಂಡಿರುವಂಥ ಜಾಗನೇ 1 ಎಕರೆ 26 ಕುಂಟೆ ಜಾಗ.